ವೀಕ್ಷಕರೇ ನಮಸ್ಕಾರ. Rashtrabhakta ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ದೀಪಾವಳಿ ಬರ್ತಾ ಇದೆ 2 ತಿಂಗಳಲ್ಲಿ. ದೀಪಾವಳಿ ಅಂದರೆ ಹಬ್ಬ, ಇನ್ನೊಂದು ದೊಡ್ಡ ಹಬ್ಬ ಹಿಂದೂಗಳಿಗೆ, ಸನಾತನಿಗಳಿಗೆ ದೊಡ್ಡ ಹಬ್ಬ, ದೇಶ ವಿದೇಶಗಳಲ್ಲಿ ಆಚರಿಸ್ತಾರೆ. ಈ ಹಬ್ಬದಲ್ಲಿ ಸಿಹಿ ತಿಂಡಿಗಳಿದ್ದೇ ದೊಡ್ಡ ಒಂದು ಏನು ಹಬ್ಬ ನಮಗೆ. ಸಿಹಿ ತಿಂಡಿಗಳು ತಯಾರು ಮಾಡಿ ತಿನ್ನುವುದೇ ದೊಡ್ಡ ಹಬ್ಬ. ಆದರೆ ಸಿಹಿ ತಿಂಡಿಗಳು ಮನೆಯಲ್ಲಿ ಮಾಡಿದರೆ ಅಷ್ಟು ರುಚಿಕರ ಇರಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಅಂಗಡಿಯಿಂದ ತೊಗೊಬರ್ಬೇಕು. ಅದು ರೋಡ್ ಸೈಡಲ್ಲಿ ಮಾರುವಂಥ ಸಿಹಿ ತಿಂಡಿ ತಂದರೆ ಅದು ಸ್ವಲ್ಪ ರುಚಿ ಜಾಸ್ತಿ, ಯಾಕಂದರೆ ಧೂಳು ಬಿದ್ದಿರುತ್ತೆ, ಯಾರ್ಯಾರು ಕಾಲಲ್ಲಿ ಒದ್ದಿರ್ತಾರೆ, ಅದೆಲ್ಲ ಆಗಿರೋದು ಚೆನ್ನಾಗಿರುತ್ತೆ ಅದು. ಆದರೆ ಇದನ್ನು ಮಾಡೋ ರೀತಿ ನೋಡಿ, ಇದು ಇನ್ನೂ ರುಚಿಕರವಾಗಿ ಅದಕ್ಕೆ ಬೇಕಾಗಿರುವ ಎಲ್ಲ ಇಂಗ್ರೀಡಿಯೆಂಟ್ ನೋಡಿ ಹೆಂಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಎಷ್ಟು ಅದ್ಭುತವಾಗಿದ್ದಾರೆ ನೋಡಿ. ಕಲರ್ ಹಾಕ್ತಾರೆ, ಕಾಲಲ್ಲಿ ಒದಿತಾರೆ, ಯಾವುದೋ ಒಂದು ನೆಲದ ಮೇಲೆ ಹಾಕ್ತಾರೆ. ಮತ್ತು ಈ ಡಸ್ಟು ಮನೆಯಲ್ಲಿ ನೋಡಿ ಕಸ ಗುಡಿಸ್ಬಿಟ್ಟು, ಕಸ ಒಟ್ಟು ಮಾಡಿಬಿಟ್ಟು ಆ ಒಂದು ಪರ್ಕೆಯಲ್ಲಿ ಗುಡಿಸಿ ಡಸ್ಟ್ ಪ್ಯಾನಲ್ಲಿ ತರ್ತಿರಲ್ಲ, ಅದೇ ಥರ ಈ ಮಿಠಾಯಿಯನ್ನು ಡಸ್ಟ್ ಪ್ಯಾನಲ್ಲಿ ಹಾಕ್ತಾರೆ ನೋಡಿ. ಅದನ್ನು ಮತ್ತೆ ಅದಕ್ಕೆ ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಒಂದು ಅದ್ಭುತವಾಗಿ ಮಾಡ್ತಾರೆ ನೋಡಿ ಇದನ್ನು. ದಯವಿಟ್ಟು ಇಂಥ ತಿಂಡಿಗಳನ್ನು ನಾವು ತಿನ್ನಬೇಕು. ಯಾಕಂದ್ರೆ ನಮ್ಮ ಮನುಷ್ಯನ ಆರೋಗ್ಯದ ಗುಟ್ಟು ಇಂಥ ರುಚಿಕರವಾದ ತಿಂಡಿ ಮತ್ತು ಅಷ್ಟು ಒಂದು ಸ್ವಚ್ಛ ಜಾಗದಲ್ಲಿ ಮಾಡಿದ್ದನ್ನು ತಿಂದ್ರೇ ಅದು ನಮಗಾಗತ್ತೆ. ಯಾಕಂದ್ರೆ ಮನೆಯಲ್ಲಿ ಎಷ್ಟು ಜಾಗ ಸ್ವಚ್ಛವಾಗಿರುವುದಿಲ್ಲ. ಮತ್ತು ಅಜ್ಜಿ ಯಾವ ಕೈಯಿಂದ ಮಾಡಿಟ್ಟಿರ್ತಾರೋ, ಮನೆ ಯಜಮಾನ್ತಿ ಯಾವ ಕೈಯಿಂದ ಸಿಹಿ ತಿಂಡಿ ಮಾಡಿರ್ತಾಳೋ, ಅಮ್ಮ ಯಾವ ಕೈಯಿಂದ ಮಾಡಿ ಗೊತ್ತಿರಲ್ಲ ನಮಗೆ, ಅದನ್ನು ನೋಡಲ್ಲ ನಾವು. ಇದನ್ನು ನೋಡಿ ಅದ್ಭುತವಾಗಿ ಮಾಡ್ತಾರೆ. ಅದರಿಂದ ಇಂಥ ತಿಂಡಿಗಳನ್ನು ರೋಡ್ ಸೈಡಿಂದ ತರಬೇಕು, ಮಕ್ಕಳಿಗೂ ತಿನ್ನಿಸ್ಬೇಕು. ಆದಷ್ಟು ಮಕ್ಕಳು ಅತ್ತಾಗೆಲ್ಲ ಅದು ಬಾಯಲ್ಲಿ ಕೊಡ್ತಾ ಇರಬೇಕು, ಒಂದೊಂದು ತಿಂಡಿ ಕೊಡ್ತಾ ಇದ್ರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಆಸ್ಪತ್ರೆಗಳು ನಡಿಬೇಕಲ್ವಾ, ಈ ಆಸ್ಪತ್ರೆಗಳು ನಡಿಬೇಕು ಅಂತಂದ್ರೆ ಇಂಥ ತಿಂಡಿಗಳು ತಿಂದ್ರೇ ಆಗೋದು. ದಯವಿಟ್ಟು ತಿನ್ನಿ, ತನ್ನಿ, ತಿನ್ನಿ, ನೀವು ತಿನ್ನಿ, ಮಕ್ಕಳಿಗೆ ತಿನ್ನಿಸಿ ಮತ್ತು ಅಕ್ಕಪಕ್ಕದ ಮನೆಯವರಿಗೂ ಕೊಡಿ. ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ Rashtrabhakta ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.